Stock ಎಕ್ಸ್ಚೇಂಜ್ಗೆ ಇದೆ 414 ವರ್ಷಗಳ ಇತಿಹಾಸ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನಿಮಗೆಲ್ಲ Vishwavani Money ಚಾನೆಲ್ನ ಸ್ಟಾಕ್ ಮಾರ್ಕೆಟ್ ಕ್ಲಾಸ್ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಷೇರು ಜಗತ್ತಿನ ಬಗ್ಗೆ ವಿವರವಾಗಿ ತಿಳಿಯೋಣ ಬನ್ನಿ. ನೀವು ಷೇರುಗಳನ್ನು ಖರೀದಿಸಿರಬಹುದು, Mutual fund ಮೂಲಕವೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನು ಮಾಡ್ತಾ ಇರಬಹುದು, ಕುತೂಹಲಕ್ಕಾಗಿಯೋ ಅಥವಾ ಸೀರಿಯಸ್ ಆಗಿಯೋ ಇನ್ವೆಸ್ಟ್ ಮಾಡ್ತಾ ಇರಬಹುದು. ಆದರೆ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಹಣ ಗಳಿಸಬೇಕು, ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸಬೇಕು, ಸಿರಿವಂತ ಅಥವಾ ಸ್ಥಿತಿವಂತ ಆಗಬೇಕು ಎಂಬಂಥ ಉತ್ತಮವಾದ ಗುರಿ ಆದರ್ಶವನ್ನು ನೀವು ಇಟ್ಕೊಂಡಿರಬಹುದು. ಹಾಗಾದರೆ ತಪ್ಪದೇ ಈ ವಿಡಿಯೋ ಸರಣಿಯನ್ನು ವೀಕ್ಷಿಸಿ. ಮೊದಲನೇದಾಗಿ, ನಿಮಗೆ ಜಗತ್ತಿನ ಮೊದಲ ಸ್ಟಾಕ್ ಎಕ್ಸ್ಚೇಂಜ್ ಯಾವುದು ಮತ್ತು ಯಾವಾಗ ಅದರ ಬಿಸ್ನೆಸ್ ಆರಂಭವಾಯಿತು ಎಂಬ ಕುತೂಹಲ ಇರಬಹುದು. ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡೇ ಕಲಿಕೆಯನ್ನು ಆರಂಭಿಸೋಣ. ನೋಡಿ, ಯುರೋಪಿನ ನೆದರ್ಲ್ಯಾಂಡ್ಸ್ ದೇಶದ ನಗರವಾದ ಅಮ್ಸ್ಟರ್ಡ್ಯಾಮ್ನಲ್ಲಿ 1611ರಲ್ಲಿ ವಿಶ್ವದ ಮೊದಲ ಷೇರು ವಿನಿಮಯ ಕೇಂದ್ರ ಸ್ಥಾಪನೆ ಆಯಿತು. ಬಳಕೆಯಲ್ಲಿ ನೆದರ್ಲ್ಯಾಂಡ್ಸ್ ಹಣ್ಣನ್ನು ಹಾಲೆಂಡ್ ಅಂತ ಕರೀತಾರೆ. ಅಂದರೆ ಜಗತ್ತಿನಲ್ಲಿ ಷೇರು ವ್ಯವಹಾರದ ಇತಿಹಾಸಕ್ಕೆ 414 ವರ್ಷಗಳ ಇತಿಹಾಸವೇ ಇದೆ. ಡಚ್ಚರ ಈ ನಾಡಿನಲ್ಲಿ ಆಮ್ಸ್ಟರ್ಡ್ಯಾಮ್ನ ಸ್ಟಾಕ್ ಎಕ್ಸ್ಚೇಂಜ್ ಸೆಂಟರ್ ಆಗಾಗಲೇ ಜನಪ್ರಿಯವಾಗಿತ್ತು. ಹಾಗಾದರೆ ಭಾರತದಲ್ಲಿ ಯಾವಾಗ ಶೇರ್ ಮಾರುಕಟ್ಟೆ ವ್ಯವಹಾರಗಳು ಆರಂಭವಾಯಿತು ಅಂತ ನೀವು ಕೇಳೇ ಕೇಳ್ಬೋದು. ಭಾರತದಲ್ಲಿ 18ನೇ ಶತಮಾನದ ಕೊನೆಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಬಾಂಡ್ಗಳು ಮತ್ತು ಷೇರುಗಳನ್ನು ಬಿಡುಗಡೆಗೊಳಿಸ್ತಾ ಇತ್ತು. 19ನೇ ಶತಮಾನದಲ್ಲಿ ಔಪಚಾರಿಕವಾದ ಸ್ಟಾಕ್ ಎಕ್ಸ್ಚೇಂಜ್ಗಳು ಸ್ಥಾಪನೆ ಆಯಿತು. ಇದರಲ್ಲಿ ಐತಿಹಾಸಿಕವಾದಂತಹ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಇತ್ತು. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜನ್ನು 149 ವರ್ಷಗಳ ಹಿಂದೆ 1875ರಲ್ಲಿ ಸ್ಥಾಪಿಸಲಾಯಿತು. BSE ಎಂದು ಫೇಮಸ್ ಆಗಿರುವ ಇದು ಏಷ್ಯಾದಲ್ಲೇ ಮೊದಲ ಸ್ಟಾಕ್ ಎಕ್ಸ್ಚೇಂಜ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈಗ BSEನಲ್ಲಿ ನೋಂದಣಿಯಾಗಿರುವ ಷೇರುಗಳ ಬಂಡವಾಳ ಮೌಲ್ಯ 461 ಲಕ್ಷ ಕೋಟಿ ರೂಪಾಯಿ ಮೌಲ್ಯವಾಗಿದೆ. 5512 ಷೇರುಗಳು ಇಲ್ಲಿ ಲಿಸ್ಟ್ ಆಗಿದೆ. 20ನೇ ಶತಮಾನದಲ್ಲಿ ಕ್ರಾಂತಿಕಾರಕ ಬದಲಾವಣೆ ಆಗುತ್ತೆ. 1992ರಲ್ಲಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಆರಂಭವಾಯಿತು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ 2671 ಷೇರುಗಳು ರಿಜಿಸ್ಟರ್ ಆಗಿದ್ದು, ಇವುಗಳ ಮಾರುಕಟ್ಟೆ ಬಂಡವಾಳ ಮೌಲ್ಯ ಅಥವಾ ಮಾರ್ಕೆಟ್ ಕ್ಯಾಪ್ ಅನ್ನುವಂಥದ್ದು 438 ಲಕ್ಷ ಕೋಟಿ ರೂಪಾಯಿ ಆಗಿದೆ. NSE ಇವತ್ತು ಜಗತ್ತಿನ 7ನೇ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ. ಭಾರತದಲ್ಲಿ ಈಗ BSEಯ Sensex ಮತ್ತು NSEಯ ನಿಫ್ಟಿ ಇಂಡೆಕ್ಸ್ ಅತ್ಯಂತ ಜನಪ್ರಿಯವಾಗಿದೆ. ಭಾರತದಲ್ಲಿ ಸ್ಟಾಕ್ ಮಾರ್ಕೆಟ್ಗಳ ಮ್ಯಾಜಿಕ್ ಯಾವಾಗಿಂದ ಶುರುವಾಯಿತು ಅಂತಂದರೆ 1970ರ ನಂತರ.
ಭಾರತದಲ್ಲಿರುವ ವಿದೇಶಿ ಕಂಪನಿಗಳು ಅಂದರೆ ಫಾರಿನ್ ಬೇಸ್ಡ್ ಕಂಪನಿಗಳ ಭಾರತೀಕರಣ ಆರಂಭವಾದಾಗ ಇದು ಶುರುವಾಗುತ್ತೆ. ಅಂದರೆ ಇಂಡಿಯನೈಸೇಷನ್ ಅಂತ ಹೇಳ್ತಾರೆ ಅದನ್ನು. ಸರ್ಕಾರದ ನೀತಿಗಳ ಪ್ರಕಾರ ಭಾರತದಲ್ಲಿರುವ ವಿದೇಶಿ ಕಂಪನಿಗಳು ಭಾರತೀಯ ಕಂಪನಿಗಳ ಜೊತೆಗೆ ಪಾರ್ಟ್ನರ್ಶಿಪ್ಪನ್ನು ಮಾಡಿಕೊಳ್ಬೇಕಾಗತ್ತೆ. ಇದು ಭಾರತದ ಇಂಡಸ್ಟ್ರಿಯನ್ನು ಬೆಳೆಸ್ತಾ ಹೋಗುತ್ತೆ. ಇದರಿಂದ ಸಾರ್ವಜನಿಕರಿಗೆ ಲಾಭದಾಯಕ ಸ್ಥಿತಿಯಲ್ಲಿದ್ದ ಈ ಫಾರಿನ್ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆ ಮಾಡುವಂಥ ಅವಕಾಶವೂ ಕೂಡ ಸಿಗ್ತಾ ಹೋಯಿತು. ಷೇರುಗಳು ಕೂಡ ಭಾರಿ ಡಿಮಾಂಡ್ ಕ್ರಿಯೇಟ್ ಆಯಿತು. ಅವುಗಳ ದರ ಕೂಡ ಏರ್ತಾ ಹೋಯಿತು. 1980 ಮತ್ತು 1990ರ ಆ ಒಂದು ಟೈಮಲ್ಲಿ ಸಾರ್ವಜನಿಕರಲ್ಲಿ ಷೇರುಗಳ ಬಗ್ಗೆ ಆಸಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಆದರೆ 1992ರಲ್ಲಿ ಏನಾಯ್ತಪ್ಪ ಅಂದರೆ ಹರ್ಷದ್ ಮೆಹ್ತಾ ಹಗರಣ ಬೆಳಕಿಗೆ ಬಂದ ಬಳಿಕ ಜನರಿಗೆ ಆಸಕ್ತಿ ಕಡಿಮೆ ಆಯಿತು. ಹೀಗಿದ್ರೂ 1992ರಲ್ಲಿ ಭಾರತದ ಆರ್ಥಿಕ ಉದಾರೀಕರಣ ಅಥವಾ ಇಕನಾಮಿಕ್ ಲಿಬರಲೈಸೇಷನ್ ಆರಂಭವಾದ ಬಳಿಕ ಸ್ಟಾಕ್ ಮಾರ್ಕೆಟ್ಗಳ ಪುನಶ್ಚೇತನ ಆಯಿತು. ಮತ್ತೆ ಮಾರ್ಕೆಟ್ ವೈಬ್ರೆಂಟ್ ಆಗ್ತಾ ಹೋಯಿತು. Securities and Exchange Board of India ಅಥವಾ ಸೆಬಿಗೆ 1992ರಲ್ಲಿ ಶಾಸನಾತ್ಮಕ ಅಧಿಕಾರವನ್ನು ನೀಡಿ ಬಲಪಡಿಸಲಾಯಿತು. ಭಾರತದಲ್ಲಿ ಶೇರ್ ಮಾರುಕಟ್ಟೆಯ ಸುಧಾರಣೆ ನಿಟ್ಟಿನಲ್ಲಿ ಇದು ಭದ್ರವಾದಂತಹ ಒಂದು ಬುನಾದಿಯನ್ನು ಹಾಕಿದಂತಾಯಿತು. 1998 2001ರ ಅವಧಿಯಲ್ಲಿ ನಡೆದ ಕೇತನ್ ಮೆಹ್ತಾ ಹಗರಣದ ಬಳಿಕ ಮಾರ್ಕೆಟ್ ಮತ್ತೆ ಬಿತ್ತು. 2005ರಲ್ಲಿ ಮತ್ತೆ ಇಂಪ್ರೂವ್ ಆಗುತ್ತೆ. 2008ರಲ್ಲಿ ಜಾಗತಿಕ ಆರ್ಥಿಕ ಹಿಂಜರಿತ ಪರಿಣಾಮ ಮತ್ತೆ ಷೇರು ಮಾರುಕಟ್ಟೆ ಕುಸಿಯುತ್ತೆ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ NDA ಅಧಿಕಾರಕ್ಕೆ ಬಂದ ಬಳಿಕ ಷೇರು ಮಾರುಕಟ್ಟೆಯ ಕದರೇ ಬದಲಾಯಿತು. ಮೊದಲ ಬಾರಿಗೆ Sensex 25,000 ಅಂಕಗಳಿಗೆ ಏರಿಕೆಯಾಯಿತು. 2025ರ ವೇಳೆಗೆ ಅಂದರೆ ಇವಾಗ Sensex 75,000 ಮತ್ತು ನಿಫ್ಟಿ 22,800 ಅಂಕಗಳ ಮಟ್ಟದಲ್ಲಿ ಇದೆ. ಷೇರು ಸೂಚಕಗಳಲ್ಲಿ ಏರಿಳಿತ ಬಹಳ ಸಾಮಾನ್ಯ, ಅದೇ ಅದರ ಜೀವಂತಿಕೆ ಕೂಡ. ಆದರೆ ದೀರ್ಘಕಾಲೀನವಾಗಿ ಸೂಚಕಗಳು ಏರಿಕೆ ದಾಖಲಿಸುವುದನ್ನು ನಾವು ಇತಿಹಾಸದಲ್ಲಿ ಗಮನಿಸ್ಬೋದು. ಹಾಗಾದರೆ ಸ್ಟಾಕ್ ಮಾರ್ಕೆಟ್ ಹೂಡಿಕೆದಾರರನ್ನು ಯಾಕೆ ಅಟ್ರಾಕ್ಟ್ ಮಾಡುತ್ತೆ ಅಂತ ನೀವು ಕೇಳ್ಬೋದು. ಷೇರು ಸೂಚಕಗಳು ಬದಲಾಗ್ತಾನೇ ಇರುತ್ತೆ, ಅಲ್ಲಿ ಕೊನೆಯೇ ಇಲ್ಲದ ಒಂದು ಸಂಕೀರ್ಣತೆ ಇದೆ. ಆದರೂ ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿ ಅನೇಕ ಮಂದಿ ಮಿಲಿಯನೇರ್ ಆಗಿದ್ದಾರೆ. Mutual fund ಗಳು ಕೂಡ ಅನೇಕ ಮಂದಿಯನ್ನು ಕೋಟ್ಯಾಧಿಪತಿಗಳನ್ನಾಗಿಸಿದೆ, ಅವರ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸಿದೆ. ಹಾಗೆಯೇ ಅಪಾಯಕಾರಿ ಟ್ರೇಡಿಂಗ್ ಕೂಡ ಇಲ್ಲಿದೆ. ಅದನ್ನು ಸರಿಯಾಗಿ ತಿಳಿಯದೆ ಮಾಡಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡವರ ವ್ಯಥೆಯ ಕಥೆಗಳು ಕೂಡ ಇಲ್ಲಿದೆ. ಆದರೆ ಸ್ಟಾಕ್ ಮಾರ್ಕೆಟ್ ಕಡೆಗಿನ ಆಸಕ್ತಿ ಹೂಡಿಕೆದಾರರಿಗೆ ಯಾವತ್ತೂ ಕಡಿಮೆ ಆಗಿಲ್ಲ.
ಈಗ ಷೇರುಗಳಲ್ಲಿ ಜನ ಯಾಕೆ ಇನ್ವೆಸ್ಟ್ ಮಾಡ್ತಾರೆ ಅಂತ ನೋಡೋಣ. ಜನ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಸಣ್ಣ ಮೊತ್ತದಿಂದಲೂ ಕೂಡ ಇಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟನ್ನು ಆರಂಭಿಸ್ಬೋದು. ಇದು ಇದರ ವಿಶೇಷ. 10-20 ಸಾವಿರ ರೂಪಾಯಿಗಳಲ್ಲೂ ಕೂಡ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಇವತ್ತು ಟೆಕ್ನಾಲಜಿಯ ಒಂದು ಡ್ರಾಮ್ಯಾಟಿಕ್ ಬೆಳವಣಿಗೆಯಿಂದಾಗಿ ನಿಮ್ಮ ಮೊಬೈಲ್ನಲ್ಲಿಯೇ ಇನ್ವೆಸ್ಟ್ಮೆಂಟ್ ಮಾಡೋದು ಬಹಳ ಬಹಳ ಈಸಿ. ಹೂಡಿಕೆದಾರರಿಗೆ ಇನ್ವೆಸ್ಟ್ಮೆಂಟ್ ಮಾಡಲು ಹಲವಾರು ಆಯ್ಕೆಗಳಿದ್ದರೂ ಕೂಡ ಈಕ್ವಿಟಿ ಅಥವಾ ಷೇರುಗಳು ಅಷ್ಟೇ ಜನಪ್ರಿಯವಾಗಿದೆ. ದೀರ್ಘಾವಧಿಗೆ ಉತ್ತಮ ಆದಾಯವನ್ನು ಷೇರುಗಳು ಕೊಡುವುದೇ ಇದಕ್ಕೆ ಕಾರಣ. ಷೇರುಗಳಲ್ಲಿ ಹೂಡಿಕೆ ಮಾಡುವುದಕ್ಕೆ ಮುನ್ನ ಅದರ ಅರ್ಥವನ್ನು ತಿಳಿಬೇಕು. ನೋಡಿ, ಷೇರು ಅಂದರೆ ಒಂದು ಕಂಪನಿಯ ಮಾಲೀಕತ್ವದ, ಅದರ ಓನರ್ಶಿಪ್ಪಿನ ಒಂದು ಸಣ್ಣ ಭಾಗ. ಉದಾಹರಣೆಗೆ ನೀವು ರಿಲಯನ್ಸ್, ಇನ್ಫೋಸಿಸ್, HAL ಹೀಗೆ ಒಳ್ಳೊಳ್ಳೆ ಕಂಪನಿಗಳಲ್ಲಿ ಷೇರುಗಳನ್ನು ಖರೀದಿಸಿದ್ರೆ ಆ ಕಂಪನಿಯ ಮಾಲೀಕತ್ವದಲ್ಲಿ, ಅದರ ಓನರ್ಶಿಪ್ಪಲ್ಲಿ ನಿಮಗೂ ಒಂದು ಸಣ್ಣ ಪಾಲು ಸಿಕ್ಕದ ಹಾಗೆ. ಷೇರುದಾರರಿಗೆ ಕಂಪನಿಯಲ್ಲಿ ವೋಟಿಂಗ್ ರೈಟ್ಸ್ ಅಥವಾ ಮತದಾನದ ಹಕ್ಕು ಕೂಡ ಇರುತ್ತೆ. ನೋಡಿ, ಕಂಪನಿಯೊಂದು ತಲಾ 10 ರೂಪಾಯಿ ಮೌಲ್ಯದ 1 ಲಕ್ಷ ಷೇರುಗಳನ್ನು ಬಿಡುಗಡೆ ಮಾಡ್ತು ಅಂತ ಇಟ್ಕೊಳ್ಳಿ. ಆಗ ಪ್ರತಿ ಒಂದು ಷೇರು ಕೂಡ ಕಂಪನಿಯ ಮಾಲೀಕತ್ವದಲ್ಲಿ 0.001% ಮಾಲೀಕತ್ವವನ್ನು ನಿಮಗೆ ಅದು ಕೊಡುತ್ತೆ. ಕಂಪನಿಯ ಮಾಲೀಕರಲ್ಲಿ ಒಬ್ಬರಾಗಿ ಷೇರುದಾರರಿಗೆ ಕಂಪನಿಯ ಲಾಭದಲ್ಲೂ ಕೂಡ ಪಾಲಿರುತ್ತೆ, ಅದೇ ರೀತಿ ನಷ್ಟದಲ್ಲೂ ಪಾಲಿರುತ್ತೆ. ನೀವು ಎಷ್ಟು ಷೇರುಗಳನ್ನು ಹೊಂದಿರ್ತೀರೋ ಅಷ್ಟು ಲಾಭ ನಷ್ಟ ಸಿಗುತ್ತೆ. ಕಂಪನಿಯು ಕೂಡ ತನ್ನ ಲೆಕ್ಕಪತ್ರಗಳ ಅನುಮೋದನೆಗೆ ಇರ್ಬೋದು, ಡಿವಿಡೆಂಡ್ ವಿತರಣೆಗೆ ಇರ್ಬೋದು, ಸಬ್ಸಿಡೀಸ್ಗಳ ವಿಲೀನ ಅಥವಾ ಮಾರಾಟಕ್ಕಿರ್ಬೋದು, ಅಥವಾ ಕಂಪನಿಯ ಬೋರ್ಡಿನ ಡೈರೆಕ್ಟರ್ಗಳ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಷೇರುದಾರರ ಅನುಮೋದನೆಯನ್ನು ಪಡೆಯುತ್ತೆ. ವಾರ್ಷಿಕ ವರದಿಗಳನ್ನು ತ್ರೈಮಾಸಿಕ ಅಂದರೆ 3 ತಿಂಗಳಿಗೊಮ್ಮೆ ಫಲಿತಾಂಶಗಳನ್ನು ಷೇರುದಾರರಿಗೆ ಬಹಿರಂಗಪಡಿಸುತ್ತೆ. ಇದು ಷೇರುಪೇಟೆಯಲ್ಲಿ ನೋಂದಣಿಯಾದ ಕಂಪನಿಯ ಕರ್ತವ್ಯ ಅಥವಾ ಬದ್ಧತೆ ಕೂಡ ಆಗಿದೆ. ಸಂಶೋಧನೆಗಳು ಮತ್ತು ಅಧ್ಯಯನಗಳ ಪ್ರಕಾರ ದೀರ್ಘಕಾಲೀನವಾಗಿ ಅಂದರೆ ಲಾಂಗ್ ಟರ್ಮಲ್ಲಿ ಷೇರುಗಳಲ್ಲಿ ಮಾಡುವಂಥ ಇನ್ವೆಸ್ಟ್ಮೆಂಟ್ ಪ್ರಾಫಿಟ್ ಅಥವಾ ಲಾಭವನ್ನು ಕೊಡುತ್ತೆ. ಸಮಯದ ಜೊತೆಗೆ ಅವುಗಳ ಮೌಲ್ಯವು ಬೆಳೆಯುತ್ತೆ. ಆದ್ದರಿಂದ ದೂರದೃಷ್ಟಿಯಿಂದ ಇನ್ವೆಸ್ಟ್ ಮಾಡುವವರಿಗೆ ಮಾರುಕಟ್ಟೆಯ ತಾತ್ಕಾಲಿಕ ಏರಿಳಿತಗಳ ಬಗ್ಗೆ ಅವರು ನಿಶ್ಚಿಂತೆಯಿಂದ ಇರ್ತಾರೆ, ಅವ್ರಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಹೀಗಿದ್ರೂ ಇಲ್ಲೊಂದು ಟ್ವಿಸ್ಟ್ ಇದೆ, ಎಲ್ಲ ಷೇರುಗಳು ಹೈ ರಿಟರ್ನ್ಸ್ ಕೊಡಲ್ಲ. ಇಲ್ಲಿ ಮಾಡುವ ಹೂಡಿಕೆಯು ಹೈ ರಿಸ್ಕ್ನದ್ದು ಕೂಡ ಆಗಿದೆ. ರಿಸ್ಕ್ ತೆಗೆದುಕೊಳ್ಳಿಕ್ಕೆ ನೀವು ಮಾನಸಿಕವಾಗಿ ಸಿದ್ಧರಾಗಿರಲೇಬೇಕಾಗತ್ತೆ, ಆಗ ಮಾತ್ರ ಲಾಭವನ್ನು ಗಳಿಸ್ಬೋದು. ಆದ್ದರಿಂದ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಬಹಳ ಅವಶ್ಯಕ. ಕಳೆದ 1990ರಿಂದ ಇದುವರೆಗಿನ ಒಂದು 35 ವರ್ಷಗಳ ಇತಿಹಾಸದಲ್ಲಿ ಭಾರತೀಯ ಶೇರ್ ಮಾರುಕಟ್ಟೆ ವರ್ಷಕ್ಕೆ ಅಥವಾ ವಾರ್ಷಿಕ ಸರಾಸರಿ 15% ರಿಟರ್ನ್ಸ್ ನೀಡಿದೆ. ಅಂದರೆ ಸರಾಸರಿ 15% ಲೆಕ್ಕದಲ್ಲಿ ಷೇರುಗಳ ಮಾರುಕಟ್ಟೆ ಮೌಲ್ಯ ಏರಿಕೆಯಾಗಿದೆ. ಷೇರುಗಳು ಸರಾಸರಿ 1.5% ಡಿವಿಡೆಂಡ್ ಅನ್ನು ಕೂಡ ಕೊಟ್ಟಿದೆ.
ಷೇರುಗಳಲ್ಲಿ ಸಾಮಾನ್ಯ ಷೇರುಗಳು ಅಥವಾ ಇಕ್ವಿಟಿ ಷೇರುಗಳು, ಪ್ರಿಫರೆನ್ಸ್ ಷೇರುಗಳು ಮತ್ತು ಕ್ಯುಮ್ಯುಲೇಟಿವ್ ಕನ್ವರ್ಟಬಲ್ ಪ್ರಿಫರೆನ್ಸ್ ಷೇರುಗಳು ಎಂಬ ವಿಧಗಳಿದೆ. ಷೇರುಗಳಲ್ಲಿ ಬೇರೆ ಬೇರೆ ಕ್ಯಾಟಗರಿಗಳು ಕೂಡ ಇದೆ. ಉದಾಹರಣೆಗೆ blue chips, widow share, wishful shares, in style shares, optimistic shares, low high shares, trending shares, sensitivity shares ಎಂಬ ಕ್ಯಾಟಗರಿಗಳು ಕೂಡ ಇದೆ. ಇವುಗಳ ಬಗ್ಗೆ ಮುಂಬರುವ ಎಪಿಸೋಡ್ಗಳಲ್ಲಿ ನಾವು ವಿವರವಾಗಿ ತಿಳಿಯೋಣ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ. ವಂದನೆಗಳು.